ಒಂದ್ಸತಿ ಶೂಟಿಂಗ್ ಅಂದ್ರೆ ಲೊಕೇಶನ್ ಸರ್ಚ್ ಮಾಡೋಣ ಅಂತ ಹೋದಾಗ ಆ ಆ ಜನ ನೋಡಿ ಇಲ್ಲಿ ಶೂಟಿಂಗ್ ಆಗುತ್ತಾ ಅಂತ ನಮ್ಗೆ ಭಯ ಆಗೋಯ್ತು.
ಹ್ಮ್. ಹೌದು.
ಸೊ ಫೈನಲ್ ಆಗಿ ಏನಾಗೋಯ್ತು, ಈ ಆ ಮಾರ್ಕೆಟ್ ಏನಿದೆ ರಾಜಾ ಮಾರ್ಕೆಟ್, ಅದು ಬಿಟ್ಟು ಹಿಂದೆಗಡೆ ಮೇಲ್ಗಡೆ ಒಂದು ಬಿಲ್ಡಿಂಗ್ ಅಲ್ಲಿ ಸೆಟ್ ಹಾಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ವಿ.
ಹ್ಮ್ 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 ಹ್ಮ್
ನಮ್ಮ ಇವರು ನಮ್ಮ ಕ್ರಿಯೇಟಿವ್ ಹೆಡ್ ಭೀಮೇಶ್ ಬಾಬು ಅವರು ಅಂತ ಇಡೀ ಟೀಮ್ ತಂಡನ ಅವರೇ ಕಟ್ಟಿ ಅವರೇ ನಿಂತಿ ನಿಭಾಯಿಸಿದಂಥ ವ್ಯಕ್ತಿ ಅವರು.
ನಿಭಾಯಿಸಿದ್ದು.
ವಿಕ್ರಾಂತ್ ರೋಣ ಅಲ್ಲ, ಅವರೇ ಇ ಪಿ ಅವರು ಭೀಮೇಶ್ ಬಾಬು ಅವರು.
ಹೌದು ಹೌದು, ಕೇಳಿ. ಹ್ಮ್
ಅವರು ಅವ್ರ ಸಹಾಯದಿಂದನೇ ಖದೀಮ ಆಗಿದ್ದು ಅದು. ಮತ್ತೆ ಬರೋಣ ಆ ವಿಷಯಕ್ಕೆ, ಟೆಕ್ನಿಷಿಯನ್ ವಿಷಯಕ್ಕೆ. ಅವ್ರು ಬಂದು ಇಲ್ಲ, ಹಿಂದೆ ಬಿಲ್ಡಿಂಗು ಬೇಡ ಮುಂದೆ ಬಿಲ್ಡಿಂಗು ಬೇಡ, ಮಾಡಿದ್ರೆ ಆ ಬಿಲ್ಡಿಂಗ್ ನಿಂತ್ಕೊಂಡು ರಾಜ ಮಾರ್ಕೆಟ್ ಮಧ್ಯದಲ್ಲೇನೆ ಮಾಡ್ಬೇಕು ನೀವು ಅಂದ್ರು.
ಹ್ಮ್
ಸೊ ಅವಾಗ ನಾವು ಎಲ್ಲ ಪರ್ಮಿಷನ್ ಹೆಂಗ್ ಸಿಗುತ್ತೆ, ಬಿ ಬಿ ಎಂ ಪಿ ಅವ್ರಿಗೆ ಹೆಂಗ್ ಅಪ್ರೋಚ್ ಮಾಡ್ಬೋದು, ಆಮೇಲೆ ನನ್ಗೆ ಕೊಡ್ತಿರೋ ಕಡೆಯಿಂದ ಒಂದಷ್ಟು ಹೇಳ್ಸಿ, ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ಸಿ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳ್ಸಿ. ಸಂಜೀವ್ ನಾಯಕ್ ಅಂತ ಒಬ್ರು ಪೊಲೀಸರು ತುಂಬ ಸಪೋರ್ಟ್ ಮಾಡಿದ್ರು. ಅವ್ರ ಹೆಸರು ನಾನು ನೆನ್ಸ್ಕೊಳ್ಳೇಬೇಕು.
ಖಂಡಿತ ಸರ್.
ಮಾರ್ಕೆಟಲ್ಲಿ ಮಾಡ್ತಾ ಇದೀವಿ ಸರ್ ಹಿಂಗೆ ಅಂತಂದ್ರೆ, ಮಾಡಪ್ಪ ನಾನು ಸಪೋರ್ಟ್ ಮಾಡ್ತೀನಿ ಸರ್. ಅಲ್ಲಿರೋ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬಂದು, ಅಂದರೆ ಕಾಕತಾಳೀಯ ಇರುತ್ತೆ, ಪೊಲೀಸರು ನೋಡಿದ ತಕ್ಷಣ ಶೂಟಿಂಗು ಸರ್ ಕರೆಕ್ಟಾಗಿ ಆಗ್ತಿದ್ಯಾ, ಅಚ್ಚುಕಟ್ಟಾಗಿ ಆಗ್ತಿದ್ಯಾ, ಇನ್ನೇನಾದ್ರು ಇದೆಯಾ, ಬೇರೆ ಯಾರು ತೊಂದರೆ ಕೊಡ್ತಾ ಇದಾರ ಮಾರ್ಕೆಟ್ ಸರ್, ಅಷ್ಟು ಚೆನ್ನಾಗಿ ನೋಡಿದ್ರು ಸರ್ ಪೊಲೀಸವ್ರು ನಮ್ಮನ್ನ.
ಹ್ಮ್ ಅಲ್ಲಿರೋ ಪಬ್ಲಿಕ್ಕು ಕೂಡ
ಪಬ್ಲಿಕ್ ಚಿನ್ನ.
ಹ್ಮ್
ಹೆಂಗೆ ಅಂತೀರಂದ್ರೆ, ಶೂಟಿಂಗ್ ಮಾಡ್ತಿದ್ಯಾ ಸರಿ, ಆ, ಸರಿ ಹಿಂಗ್ ಜಾಗ ಬಿಟ್ಬಿಟ್ಟು ಹಿಂಗ್ ಇಟ್ಕೊಂಡು ಇವಾಗ ತರಕಾರಿ ಅನ್ಕೊಳ್ರಿ, ಶೂಟಿಂಗಾ ಸರಿ, ಆ ಆಯ್ತಾ. ಆಮೇಲೆ ಅವರು ಸ್ವಲ್ಪ ಮುಂದೆಗಡೆ ವಿಸ್ತಾರವಾಗಿ ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ರು. ನಮ್ ಶೂಟಿಂಗ್ ಜಾಗ ಕೊಟ್ಬಿಟ್ಟು ನಮ್ದು ಮುಗೀತು, ಆ ಶಾಟ್ ಮುಗೀತು, ಒಂದ್ ಸ್ವಲ್ಪ ಮುಂದಕ್ಕೆ ಹೋಗೋಣ ಅಂದ್ರೆ ಅಲ್ಲಿ ಅಜ್ಜಿ ಆಂಟಿ ಅಂದ್ರೆ ವಯಸ್ಸಾದವರೆಲ್ಲ ವ್ಯಾಪಾರ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟ್ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಸರ್ ಅವರು. ಹೂವದ್ ಮಾರ್ಕೆಟ್ಗೆ ಹೋಗಿದೀವಿ ನಾವು ಸಾಂಗ್ ಸಾಂಗ್ ಶೂಟಿಂಗ್ಗೆ ಸರ್. ನಮ್ಗೆ ಆ ಬಜೆಟ್ ನಾವು ಮಾಡೇ ಇಲ್ಲ ಅನ್ಬಿಡಿ, ಅವರೇ ಬೇಕು ಅಂತ ಹೂವು ಹರ್ಚಿದ್ದಾರೆ ಹೀರೋ ಎಂಟ್ರಿಗೆ.
ಓಕೆ. ಓ, ಹೀರೋ ಎಂಟ್ರಿಗೆ ನಾವೊಂದು ಸೀನಲ್ಲಿ ನೋಡಿದ್ವಿ ಅದನ್ನ.
ಹೌದು, ಆ ಎಂಟ್ರಿಗೆ ಹೀರೋ ಸಾಂಗ್ಗೆ ಸರ್ ಹಿಂಗ್ ಶೂ ಓ ಹೂವು ಬೇಕಾ, ನಮ್ಮ ಮ್ಯಾನೇಜರ್ ಪ್ರೊಡಕ್ಷನ್ ಮ್ಯಾನೇಜರ್ ಅಲ್ಲ ಎಷ್ಟು ಏನು ಅಂತ, ಏ ನಾವ್ ಹಾಕ್ತೀವಿ ಹೋಗಿ.
ಹ್ಮ್
ಅಷ್ಟು ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡಿದ್ರು ಸರ್ ಮಾರ್ಕೆಟ್ ಜನ.
ಖಂಡಿತ ಸರ್. ಮಾರ್ಕೆಟಲ್ಲಿ ಸಿನಿಮಾ ತೆಗಿತಾ ಇದ್ದೀರಿ ಅಂದರೆ ಮಾರ್ಕೆಟ್ ಜನನೇ ನೋಡಿ ಪ್ರೋತ್ಸಾಹಿಸಿ.
ಮತ್ತೆ ಅವರೇ ಹೇಳಿದ್ರು, ಇಲ್ಲಿ ನಾವು ಶೂಟಿಂಗ್ ನೋಡಲ್ಲ ನಾವು ಸುಲಭಗೆ, ತುಂಬಾ ಅಪರೂಪ, ನೀವು ಅದ್ ಹೆಂಗ್ ಮಾಡ್ತಾ ಇದೀರೋ ಅಂತ ಅಂತ ಇದ್ರು.
ಹಾಂ,
ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ತುಂಬ ಸಪೋರ್ಟ್ ನಿಮ್ಗೆ ತುಂಬ ಸಿಕ್ಕಿದೆ.
ಆ ಮಾರ್ಕೆಟ್ ಮೇಲ್ಗಡೆ ಬಿಲ್ಡಿಂಗಿಗೆ ಆ ಸರ್ ಹತ್ತಕ್ಕೆ ಏಣಿ ಇಲ್ಲ, ಅದು ಅಷ್ಟೇ. ಆಗಿನ ಕಾಲದ ಬಿಲ್ಡಿಂಗ್ಗಳೆಲ್ಲ ಸ್ಟೇರ್ ಕೇಸ್ ಮಾಡ್ತಾ ಇರ್ಲಿಲ್ವಂತೆ, ಆ ಮೆಟ್ಲು ಮಾಡ್ತಾ ಇರ್ಲಿಲ್ಲ.
ಹ್ಞೂ
ಅದೇ ಬಿಲ್ಡಿಂಗ್ ಅದು.
ಹೌದು
ಆ ಬಿಲ್ಡಿಂಗ್ ಏಣಿ ಇಲ್ಲ, ನಾವು ಮೇಲ್ಗಡೆ ಸೆಟ್ ಹಾಕಿದೀವಿ, ಏಣಿ ನಾವೇ ಕಟ್ಟಿದೀವಿ. ಸ್ಟೀಲ್ದು ಬರುತ್ತಲ್ವಾ, ಆ ಏಣಿ ನಾವೇ ಕಟ್ಟಿ ಮೆಟ್ಲುನ ಕಟ್ಟಿ ಅಲ್ಲಿಂದ ಕ್ಯಾಮ್ರಾಗಳು ಶಿಫ್ಟ್ ಮಾಡಿ ಮೇಲ್ಗಡೆ ಬೈಕ್ಗಳನ್ನ ಹಾಕಿದೀವಿ ಸೆಟ್ಗೆ.
ಹೌದೌದು. ಹ್ಞೂ
ಆ ಸ್ಕ್ರ್ಯಾಪಲ್ಲೆಲ್ಲ ಬರುತ್ತಲ್ಲ ಬೈಕ್ಗಳು, ಅದನ್ನೆಲ್ಲ ಹತ್ತಿ ಅದಕ್ಕೆ ನಮ್ಮ ಸೆಟ್ ಹುಡುಗರು ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು, ತುಂಬಾ ಕಷ್ಟ.
ಹೌದೌದು.
ಮಾರ್ಕೆಟಲ್ಲಿ ಶೂಟಿಂಗ್ ಇಂಪಾಸಿಬಲ್, ತುಂಬ ಕಷ್ಟ.
ಇಮೇಜ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಪೊಲೀಸವರಾಗಿರ್ಬೋದು, ಬಿ ಬಿ ಎಂ ಪಿ ಅವರಾಗಿರ್ಬೋದು, ತುಂಬ ಜನ ಸಪೋರ್ಟ್ ಮಾಡಿ.
ಬಿ ಬಿ ಎಂ ಪಿ ಅವರಂತೂ ತುಂಬ, ಅಂದ್ರೆ ಒನ್ ಅವರ್ ಎರಡು ಅವರ್ ಜಾಸ್ತಿ ಮಾಡ್ಬಿಡ್ತಿದ್ವಿ. ಏ ಆಗಲ್ಲಪ್ಪ, ಆಫೀಸರ್ ಬಂದು ಬೈತಾರೆ ಅನ್ನೋರು. ನಾವು ಹೋಗ್ಬಿಟ್ಟು ಸಾರಿ ಸರ್, ಪ್ಲೀಸ್ ಸರ್ ಅಂತ ರಿಕ್ವೆಸ್ಟ್. ಅಂದ್ರೆ ಆ ಒಂದೊಂದು ಅವರು ಆಫೀಸರ್ಗಳು ಬಂದು ನೋಡ್ಬಿಡ್ತಾರೆ, ಏನಾದ್ರು ತೊಂದರೆ ಆಗುತ್ತೆ ಅಂತ ಅವರೇ ಒನ್ ಅವರ್ ಹಂಗೆ ಬೇಗ ಮುಗಿಸಿ ಬೇಗ ಮುಗಿಸಿ, ಪಾಪ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್.
ಖಂಡಿತ ಸರ್, ಒಂದು ಒಳ್ಳೆ ಕೆಲಸ ಆಗಬೇಕು ಅಂತಂದರೆ ಅದು ತಾನಾಗೆ ಆಗುತ್ತೆ ಅಂತ ಹೇಳಿ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳ್ತಾರೆ.
ಹ್ಮ್
ಎಲ್ಲವೂ ಕೂಡ ಅದಾಗಿ ಮಾಡಿಸ್ಕೊಳ್ಳುತ್ತೆ ಅದು.
ಖಂಡಿತ ದೊಡ್ಡವ್ರ ಮಾತು.
ಅದು ನಿಮ್ಮಂಥ ಯುವ ಪ್ರತಿಭೆ ಅಂಥವ್ರಿಗೆ ಸಿಕ್ಕಿರೋದು ಅದು ಅದೃಷ್ಟ ಅಂತ ಅನ್ಬೋದು.
ಹ್ಮ್ ಹೌದು.
ಸರ್, ನಮ್ ಹೇಳ್ತಾ ಹೋದ್ರೆ ಟೆಕ್ನಿಷಿಯನ್ ವಿಭಾಗದಲ್ಲಿ ಎಲ್ಲ ತುಂಬ ಒಂದೊಂದು ವಿಭಾಗದಲ್ಲೂ ತುಂಬ ಇದೆ. ಆ ಫೈಟಿಂಗ್ ವಿಭಾಗದಲ್ಲಿ ಬಂದರೆ ಮಾಸ್ ಮಾಧವ್ ಸರ್ ಅಂತ ಅವ್ರು ಎಷ್ಟು ಮಾಸ್ ಇಂಡಸ್ಟ್ರಿಲೇ ಅಂಥವ್ರು ಲಾಸ್ಟಲ್ಲಿ ನಿಮಗೆ ಒಂದು ಏನೋ ತುಂಬ ಅಪ್ರಿಸಿಯೇಟ್ ಹೇಳ್ಬಿಟ್ಟು ಹೋದ್ರಂತೆ.
ಇಂಡಸ್ಟ್ರಿಲೇ ಮಾಸ್ ಅವರು.
ಯಾವ ಕಾರಣಕ್ಕೆ, ಏನು ಅಂಥದ್ದು ಅವ್ರಿಗೆ ನೀವು ಮೋಡಿ ಮಾಡಿದ್ರಿ?
ಸರ್ ಅದು ಆ, ಈ ನಾನೇ ಹೇಳಿದ್ರೆ ಚೆನ್ನಾಗಿರಲ್ಲ, ಬಟ್ ನೀವು ಕೇಳ್ತೀರ ಅಂತ ಹೇಳ್ಬೇಕಾಗತ್ತೆ ಅಷ್ಟೇನೆ. ರೈನ್ ಫೈಟ್ ಮಾಡಿದ್ ನಾವು ತ್ರೀ ಡೇಸು ಫುಲ್ ರೈನ್ ರೈನಲ್ಲೇ ಫೈಟ್ ಮಾಡಿದ್ದು.
ಮಳೆ. ಹ್ಞೂ ಹ್ಞೂ
ಅಂದ್ರೆ ಶೂಟಿಂಗ್ದು ಸೆಟ್ಟಲ್ಲಿ ಫುಲ್ಲು.
ಹಾಂ ಹಾಂ ಓಕೆ.
ಅದು ದಾಬಸ್ಪೇಟೆ ಒಂದು ಲಾರಿಗಳ್ದು ಯಾರ್ಡ್ ಇರುತ್ತೆ ಗೊತ್ತಾ, ಆ, ಆ ಫುಲ್ಲು ಆ ಲಾ ಯಾರ್ಡ್ನೇ ಫುಲ್ಲು ಬುಕ್ ಮಾಡಿಕೊಂಡು ಈವ್ನಿಂಗ್ ಒಂದು six to seven o'clock start ಮಾಡ್ತಿದ್ವಿ.
ಲಾರಿ ಎರಡು. ಹ್ಞೂ ಹ್ಞೂ ಹ್ಞೂ
ಬೆಳಗಿನ ಜಾವ ಆರು ಆರು ಏಳು ಗಂಟೆವರೆಗೂ ಮಾಡ್ತಿದ್ವಿ.
ಬಾ ಬಾ ಬಾ
ಬ್ಲ್ಯಾಕ್ ಲೈಟಲ್ಲಿ, ಡಲ್ ಲೈಟಲ್ಲಿ, ನೈಟ್ ವಿಷನಲ್ಲಿ ಮಾಡ್ತಾಯಿದ್ವಿ. ಸೊ ಹೆಂಗೆ ಅದು ಮೂರು ದಿನ ಮಾಡಿದೀನಿ. ಅದು ಒಂದ್ ದಿನ ಬಿಟ್ಟು ಗ್ಯಾಪ್ ಇಲ್ಲ, ಕಂಟಿನ್ಯೂಸ್ ಮೂರು ದಿನ, ಡೇ ಗ್ಯಾಪು, ನೈಟ್ ಶೂಟು.
ಕಂಟಿನ್ಯೂಸ್ ಆಗಿ.
ಅದು ಹೆಂಗೆ ಅಂತಂದ್ರೆ ಮಳೆ ಬಿದ್ದು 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 ಆ್ಯಂಡ್ ಕನ್ ಸೇಮ್ ಕಾಸ್ಟ್ಯೂಮು, ಕಂಟಿನ್ಯೂಟಿ ಕಾಸ್ಟ್ಯೂಮ್ಸ್ಗಳು, ಆಮೇಲೆ ಸೇಮ್ ಶೂಸ್ಗಳು.
ಹೌದು, ಕಂಟಿನ್ಯೂಟಿ. ಹ್ಞೂ
ನಾವೇನೇ ಮಾಡಿದ್ರು ಒಂದು ದಿನ ಹಾಕಿದ್ರು, ಎರಡು ಮೂರು ಶೂ ಹಾಕಿದ್ರು ಒಂದ್ಸತಿ ಮಳೆ ಬಿದ್ದು ನೆಂದೋಗುತ್ತೆ ಶೂ.
ಒದ್ದೆ ಆಗುತ್ತೆ.
ನಾಲ್ಕು ಜೊತೆ ಶೂ ಹಾಕಿದ್ರು ಐದು ಜೊತೆ ಹಾಕಿದ್ರು ಒದ್ದೆ ಆಗ್ಬಿಡುತ್ತೆ. ಒದ್ದೆ ಆಗಿ ಆಗಿ ಆ ಶಾರ್ಟ್ ಹೋಗ್ತಾ ಹೋಗ್ತಾ ನನಗೆ ಗೊತ್ತಿಲ್ಲ, ಎರಡನೇ ದಿನ ಏನಾಗಿದೆ, ಶೂ ತೆಗಿತೀನಿ, ಪಾದ ಎಲ್ಲ ಫುಲ್ಲು ಸ್ಕಿನ್ ಹಿಂಗ ಎದ್ಬಿಟ್ಟಿದೆ ಎದ್ಬಿಟ್ಟಿದೆ. ನಾನು ಯಾರಿಗೂ ಹೇಳಿಲ್ಲ, ಹೇಳ್ಕೊಳ್ಳೋಕು ಆಗಿಲ್ಲ. ಆಮೇಲೆ ಆ ನೋವೇ ಗೊತ್ತಾಗಿಲ್ಲ ನನಗೆ. ಶಾರ್ಟ್ ಶಾರ್ಟ್ ಅವ್ರ ಮೇಲೆ ಸಖತ್ ಫಾಸ್ಟು ಸರ್ ಮಾಸ್ಟರ್ ಅವರು, ಮಾಸ್ಟ್ರು ಸಖತ್ ಫಾಸ್ಟು, ಟೈಮ್ ಎಲ್ಲ ವೇಸ್ಟ್ ಮಾಡ್ಕೊಂಡು ಒಂದು ಶಾರ್ಟ್ ತೆಗ್ದು ಹಿಂಗೆ ಆರಾಮ್ ಊಹೋ ಹಿಂಗ್ ನಿಂತ್ಕೊಂಡ್ರೆ ಶಾರ್ಟ್ ಫುಲ್ಲು ಅವ್ರು ಕಂಪ್ಲೀಟ್ ಮಾಡೋರ್ಗು ಕೂರಲ್ಲ ಮನುಷ್ಯ ಅವರು.
ಹ್ಞೂ ಹ್ಞೂ ಹೌದು, ಬ್ಯುಸಿ ಡೈರೆಕ್ಟರ್ ಅವರೆಲ್ಲ. ಹ್ಞೂ
ಆಮೇಲೆ ಅವರು ಕೂರಲ್ಲ, ನಮ್ಗಂತೂ ಕೂರಕ್ಕೆ ಬಿಡಲ್ಲ. ಸರಿ ಆಯ್ತು, ಎದೊಳಿ ಎದೊಳಿ ಚಂದನ್ ಆಗತ್ತೆ, ಬನ್ನಿ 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 ಅಂದ್ಬಿಟ್ಟು ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಹೊಡಿಬೇಕು ಅಷ್ಟೇ. ಅವ್ರು ಅಂದ್ರೆ ಅವ್ರದ್ದೊಂದು ಸ್ಟೈಲ್ ಇದೆ, ಸಕ್ಕ ಸ್ಟೈಲ್ ಅದು.
ಹ್ಞೂ
ಸರಿ ಆಯ್ತು. ಆಮೇಲೆ ಅವ್ರು ಅಂದ್ರೆ ಸರ್ ನನ್ಗೆ ಸ್ಟಾರ್ಟಿಂಗು ಬಂದಾಗ ನಮ್ಮ ಟೀಮಲ್ಲಿ ಹೀರೋ ಫೈಟ್ ಮಾಡ್ತಾರಾ, ಆಮೇಲೆ ಅವರು ಬಾಡಿ ವರ್ಕೌಟ್ ಎಲ್ಲ ಮಾಡ್ತಿದ್ದಾರೆ, ಫ್ಲೆಕ್ಸಿಬಲ್ ಇರಲ್ಲ, ಮಸಲೆಲ್ಲ ಟೈಟ್ ಆಗಿಬಿಟ್ಟಿರುತ್ತೆ, ಫ್ಲಿಪ್ಸ್ ಇರುತ್ತೆ, ಮತ್ತೆ ಸ್ವಲ್ಪ ಫ್ಲೆಕ್ಸಿಬಲ್ ಇರಬೇಕು, ಬಿದ್ ಬೀಳ್ಬೇಕು, ಎದೊಳ್ಬೇಕು ಅಂತೆಲ್ಲ ಕ್ವೆಶನ್ಸ್ಗಳು ಕೇಳಿದ್ದಾರೆ.
ಫ್ಲೆಕ್ಸಿಬಲ್ ಇದ್ದಾರೆ.
ನನ್ನ ಹತ್ರ ಡೈರೆಕ್ಟಾಗಿ ಕೇಳಿಲ್ಲ ಪಾಪ.
ಹ್ಮ್
ಅಂದ್ರೆ ಏನ್ ಕೇಳಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಂತಾನೆ ಹುಡುಗ ಅಂತ.
ಹ್ಮ್ ಹ್ಮ್
ಸೊ ರಿಹರ್ಸಲ್ ಅಂತ ಇರುತ್ತಲ್ಲ ಒಂದಿನ, ಅಲ್ಲಿ ಅವ್ರಿಗೆ ಸ್ವಲ್ಪ ಅನ್ಸಿದೆ ಮಾಡ್ತಾನೆ ಅಂತ.
ಕಂಫರ್ಟಬಲ್ ಆಗಿ. ಹ್ಮ್
ಸೊ ಆ ಫೈಟ್ ಅಂತೂ ಹೇಳ್ತೀನಿ ಅದ್ಭುತವಾಗಿ ಬಂದಿದೆ.
ಸಿನಿಮಾದಲ್ಲಿ
ಎಲ್ಲ ಆ, ಏನ್ ಕಂಟೈನರ್ಗಳಿರುತ್ತೆ ಅದ್ರ ಮೇಲೂ ಫೈಟ್ಸ್ ಇದೆ
ಸುಮಾರು ಎಷ್ಟು ಕಂಟೈನರ್ ಇತ್ತು ಸರ್ ಅಲ್ಲಿ?
ಸರ್. ಆರ್ನೂರು ಏಳ್ನೂರು ಕಂಟೈನರ್ಗಳು
ಅಂದರೆ ಇಂಡಸ್ಟ್ರಿಲಿ ಆ ಥರದ್ದು ಯಾವುದು ಬಹುಪಾಲು ಆಗಿಲ್ಲ ಅನ್ಸುತ್ತೆ
ನನ್ನ ಪ್ರಕಾರ ಇಲ್ಲ ಅನ್ಕೊಂತೀನಿ. ಅಷ್ಟು ಕಂಟೈನರ್ಗಳನ್ನು ನಾವು ಬೇಕ್ ಬೇಕಾಗಿರೋ ತರನೇ ನಿಲ್ಲಿಸ್ಕೊಂಡು ಆ ಫಸ್ಟ್ ಶಾಟ್ ನೀವು ಎಂಟ್ರಿ ನೋಡಿದ್ರೇನೆ ನಿಮ್ಗೊಂದು ಮುನ್ನೂರು ಕಂಟೈನರ್ ಕಾಣುತ್ತೆ.
ಹೊಸತನ ಫೈಟಿಂಗಲ್ಲಿ. ಹ್ಮ್ ವಾವ್,
ನಾನು ಅಲ್ಲಿಂದ ಬ ಇದೇ ಆರ್ ಎಕ್ಸ್ ಅಲ್ಲಿ ಬರ್ತಾ ಇರ್ತೀನಿ.
ಹಿಂದೆ ಇರೋದು. ಹ್ಮ್
ಹೌದು, ಆ ಕ ಅಲ್ಲಿಂದ ಆ ಶಾಟ್ ಇತ್ತು ಅಂತಂದ್ರೆ ಫುಲ್ಲು ಕಂಟೈನರ್ ಕಾಣುತ್ತೆ. ಅದ್ ಬಂತು ಅಂತಂದ್ರೆ ಅದು ವಿತ್ ಮಳೆ, ಆ ಮಳೆ ಅದೆಷ್ಟು ಟ್ಯಾಂಕರ್ ನೀರುಗಳು ತರಿಸ್ಬಿಟ್ಟಿದೀವೋ ಮೂರ್ ಫುಲ್ಲು.
ಹ್ಮ್ ಎಷ್ಟು ವೇಸ್ಟ್ ಆಗಿರುತ್ತೆ.
ಆಮೇಲೆ ಒಂದೊಂದ್ಸತಿ ಗಾಡಿ ನಿಂತೋಗ್ಬಿಡ್ತು ಮಳೆಗೆ, ಆರ್ ಎಕ್ಸ್ ಹಳೇದು ಗಾಡಿ ನಿಂತೋಗ್ತಿತ್ತು ತಗೋ. ಮತ್ತೆ ಅದು ಅಂದ್ರೆ ಮತ್ತೆ ಮಧ್ಯದಲ್ಲಿ ಆ, ಏನ್ ಅನ್ಕೊಂಡಿದ್ದಾರೆ, ಯಾರು ಹೊಸ ಟೀಮು ಶೂಟಿಂಗ್ ಮಾಡ್ತಿದಾರೆ ಅಂತ ಅಕ್ಕಪಕ್ಕದ ಜನಗಳಿಗೆ ಸ್ವಲ್ಪ ಮಟ್ಟಿಗೆ. ಎರಡನೇ ದಿನ ನೋಡ್ತೀನಿ ಅಕ್ಕಪಕ್ಕದ ಊರುಗಳ ಜನಗಳೇ ಬಂದ್ಬಿಟ್ಟವ್ರೆ, ಯಾರೋ ದೊಡ್ಡದಾಗ್ ಮಾಡ್ತಾವ್ರೆ ಶೂಟಿಂಗ್, ಅಷ್ಟ್ ಲಾರಿಗಳನ್ನ ಹಾಕೊಂಡ್ ಮಾಡ್ತಿದಾರೆ ಅಂತ.
ಹ್ಮ್
ಆಮೇಲೆ ಪೊಲೀಸವರು ಬಂದ್ಬಿಟ್ಟು ನೀವೆಲ್ಲೋ ಅಲ್ಲಿ ಸ್ವಲ್ಪ ಮಾಡ್ತೀರಾ ಅಂತ ನೋಡ್ರಿ, ಇಷ್ಟು ದೊಡ್ಡದಾಗ್ ಮಾಡ್ಬಿಟ್ಟು ಇಲ್ಲೆಲ್ಲ ಜನಕ್ಕೆ ಏನ್ ಮ- ಅದು ಪರ್ಮಿಷನ್ ಅದು ಇದು ಎಲ್ಲ ಸರ್ ಎಲ್ಲ ಆಗಿದೆ ಆ- ಎಲ್ಲಾನು ಎಲ್ಲ ಅದೆಲ್ಲ ಸಂಭಾಳಿಸಿ ಮಾಸ್ಟ್ರು ತುಂಬಾ ಚೆನ್ನಾಗಿ ಮಾಡ್ಕೊಟ್ರು.
ಸಮಸ್ಯೆ ಆಗುತ್ತೆ. ಹೌದು. ಇಲ್ಲ, ಫಸ್ಟ್ ಬಂದಾಗ ಅವರು ಅನುಮಾನ ಪಟ್ಟವರು, ಲಾಸ್ಟ್ ಹೋಗುವಾಗ
ಅಂದ್ರೆ ಲಾಸ್ಟ್ ಹೋಗ್ಬೇಕಾದ್ರೆ ಏನಂತಂದ್ರೆ ಅದೇ ದೊಡ್ಡ ಮಾತುಗಳು ಹೇಳಿದ್ರು, ನಿಲ್ ನಿಲ್ತೀಯ ಹೋಗ್ ಫೈಟರ್ ಆಗಿ ಅಲ್ಲಿ ಇಲ್ಲಿ ಏನೋ ಮಾಡಿದಂತೆ ನನ್ಗೆ ಗೊತ್ತಿರ್ಲಿಲ್ಲ, ಸುಮ್ನೆ ನೋಡ್ಕೊಂಡ್ ನೋಡ್ಕೊಂಡ್ ಬರ್ತೀಯ ಅಂತ ಯಾರೋ ನಿನ್ನ ಇವ್ರು ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಹೇಳಿದ್ರು.
ಅದು ತುಂಬಾ ಜನಕ್ಕೆ ಸಿಗಲ್ಲ ಸರ್ ಅದು. ಹಾಂ,
ಬಟ್ ನೀನ್ ರಿಯಲ್ ಫೈಟರ್ ಅಂತ ನನ್ಗೆ ಗೊತ್ತಾಗೋಯ್ತು. ಹಿಂಗ್ ಹಿಂಗ್ ನೀನ್ ಹೆಂಗ್ ಫೈಟ್ ಮಾಡ್ತಿದ್ಯಾ ಅಷ್ಟೇ ಮೇಲಕ್ಕೆ ಬೆಳಿತೀಯ ಹೋಗು ಅಂತ ಅಂದ್ಬಿಟ್ಟು ಮಾತು.
ಖಂಡಿತವಾಗಿ ಅವರ ಆಶೀರ್ವಾದ ನಿಮಗೆ ಭವಿಷ್ಯವಾಗಿ ಇರಲಿ ಖಂಡಿತವಾಗಿ sir.
Thank you sir, thank you.
Sir, ಈಗ ನೀವು ಆ, ಈ ಸಿನಿಮಾದಲ್ಲಿ ಹೇಳೋದಾದ್ರೆ ಮ್ಯೂಸಿಕ್ ಇದು ಯಾವುದು ಫೈಟಿಂಗ್ ಹೇಳಿದ್ರಿ, ಡ್ಯಾನ್ಸಲ್ಲೂ ಕೂಡ ಅಂತ ವಿಪಿ ವಿಭಿನ್ನವಾಗಿ ಏನು ಒಂದ್ ಕಡೆ ನಿಲ್ಲೋದಿಲ್ಲ, ಅದು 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 ಕೂಡ ಪ್ರಾಕ್ಟೀಸ್ ಇಲ್ಲ, ಅದು ಹೇಗೆ ಏನಾದ್ರು ಪೂರ್ವ ತಯಾರಿ?
ಅದೇ ನಮ್ಮ ಈ ಸಾರಿ ಸರ್, ನಾನು ಇಂಟ್ರಪ್ಟ್ ಮಾಡಿದೆ ಸಾರಿ. ಅಂದ್ರೆ ಇಂಟರ್ವ್ಯೂಲಿ ಅರಸು ಅವ್ರು ಹೇಳಿದ್ರಲ್ಲ, ಅವರು ಪಾಪ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು.
ಹಾಂ
ಅರಸು ಅವರು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹಾಂ ಹಾಂ ಓಕೆ.
ಅವರು ಎಲ್ಲಿ ನೈಟು ಅಂತಂದ್ರೆ ಅವ್ರಿಗೆ ಫೋನ್ ಮಾಡ್ದಲ್ಲ ಎತ್ತುತ್ತಾ ಇದೆ, ಯಾಕೆ ಅಂತ ನೈಟ್ ಪ್ರಾಕ್ಟೀಸು, ರಾಜು ಮಾಸ್ಟ್ರು ಸ್ಟುಡಿಯೋದಲ್ಲಿ ಪ್ರಾಕ್ಟೀಸು
ಹಾಂ, ಅದನ್ನು ಟ್ರ ಡ್ಯಾನ್ಸು ಕೂಡ ಎಲ್ಲೂ ಟ್ರೈನಿಂಗ್ ತಗೊಂಡಿಲ್ಲ ನೀವು ಆ್ಯಕ್ಚುಲಿ?
ಇಲ್ಲ, ನೈಟ್ ಪ್ರಾಕ್ಟೀಸು, ಬೆಳಗ್ಗೆ ಎದ್ರೆ ಶಾರ್ಟು, ಎರಡೇ ದಿನ ಫುಲ್ ಕಂಪ್ಲೀಟ್ ಶೂಟು, ಒಂದೇ ದಿನ ಫುಲ್ಲು ನೈಟೆಲ್ಲ ಪ್ರಾಕ್ಟೀಸು, ಬೆಳಗ್ಗೆ ಎದ್ರೆ ಶಾರ್ಟು.
ಹ್ಞೂ ಹಾಂ ಹಾಂ ಅಬ್ಬಬ್ಬಬ್ಬ.
ಏನ್ ಸರ್ ಆ ಥರ ಒಂದು ಕಿಚ್ಚು ನಿಮ್ಮಲ್ಲಿ? ನಿಜವಾಗ್ಲೂ ನಾವು ನೋಡಿದ್ರೆ ನೋಡಿ, ನಾವು ಬರೋದಕ್ಕಿಂತ ಮುಂಚೆನೆ ಬಂದು ಅಲರ್ಟ್ ಆಗಿದ್ದೀರಾ, ಏನಾದರೂ ಮಾಡಬೇಕು.
ಏ ಏನಂತ ಅಂದ್ರೆ ಮಾಡಬೇಕು ಸರ್, ಮಾ ಅಂದ್ರೆ ಅನ್ಕೊಂಡ್ಮೇಲೆ ಮಾಡ್ಲೇಬೇಕು, ಅದು ಎಷ್ಟಾರು ಕಷ್ಟ ಆಗ್ಲಿ.
ನಿಜವಾಗ್ಲೂ ಇದು ಪುನೀತ್ ಅವರಲ್ಲಿ ಇದ್ದ ಒಂದು ಗುಣ ಕೂಡ ಅಂತ ಅನ್ಕೋಬಹುದು.
ಅದು ಯಾರಾದ್ರೂ ಬೈಲಿ, ಏನಾರು ಅನುಮಾನಿಸ್ಲಿ, ಏನಾರು ಅವಮಾನಿಸ್ಲಿ, ನಾನ್ ಮಾಡ್ಬೇಕು. ಅದೆಲ್ಲ ಅದು ನೋ ಅದೆಲ್ಲ ಅಪ್ಪು ಸರ್ದೆ. ಅದ್ ನೋಡಿ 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 ಅದು ಅನ್ಸ್ಕೊಂಬಿಡು.
ಖಂಡಿತ ಸರ್. ಆ ಕಿಚ್ಚಿದ್ರೆ ಯಾರು ಬಂದು ಬೆಂಕಿ ಹಚ್ಚಿ ನಮ್ಮನ್ನ ಮೇಲೆ ಕಳ್ಸಕ್ಕೆ ಬಂದೇ ಬರ್ತಾ ಇದ್ರಲ್ಲಿ ಎಷ್ಟು ಜನ ಬಂದಿದ್ದಾರೆ. ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟರ್ ಎಂತ ಒಂದು ಸಂಚಲನ ಮೂಡಿಸಿದ್ದಾರೆ, ಮಾಸ್ ಮಾದ ಸರ್ ಆಗಿರ್ಬೋದು.
ಅಂದ್ರೆ ಈ ಆದ್ರೆ ನಾವು ಏನೇ ವಿಷನ್ ಮಾಡಿದ್ರು ಸರ್, ಅದಕ್ಕೆ ಹಿಂದೆಗಡೆ ಮ್ಯೂಸಿಕ್, ಬ್ಯಾಕ್ ಡ್ರಾಪ್ ಮ್ಯೂಸಿಕ್ ಕೊಡ್ಬೇಕಲ್ಲ, ಅವ್ರು ನನಗೋಸ್ಕರ ತುಂಬಾ ಟೈಮ್ ತಗೊಂಡು ರೆಡಿ ಮಾಡಿರೋ ಅಂತ ಬಿ ಜಿ ಎಮ್ಗಳು.
ನಾವೊಂದ್ ಎರಡ್ ಮೂರು ಹಾಡನ್ನ ಬಿಡುಗಡೆ ಮಾಡಿದ್ದೀರಾ, ತುಂಬಾ ಅಬ್ಬರವಾಗಿದೆ.
ಹೌದೌದು.
ನಿಜವಾಗ್ಲೂ ಅದು ಬೇಕಿತ್ತು ಆ ಸಿನಿಮಾ. ನೀವೀಗ ಹೇಳ್ತಾರೆ ನೋಡ್ರೆ ಫೈಟಿಂಗ್ಸ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಅದಕ್ಕೆ ಬೇಕಿತ್ತು ಅನ್ಸುತ್ತೆ.
ಅದ್ ಪ್ರತಿಯೊಬ್ರು ಕೇಳೋದೇನು ಅಂತಂದ್ರೆ, ಫಸ್ಟ್ ಮೂವಿ ಅಲ್ವಾ, ಯಾವ ಧೈರ್ಯದ ಮೇಲೆ ಅಷ್ಟು ಖರ್ಚು ಮಾಡಿದ್ರಿ ಅಂತ ಮೊದಲನೇ ಮಾತೆ.
ಹ್ಮ್.